interview ನಲ್ಲಿ impress ಮಾಡುವುದು ಹೇಗೆ? ಒಂದು ಸರ್ವೆ ಪ್ರಕಾರ ಸಂದರ್ಶನಗಳಲ್ಲಿ ಅಭ್ಯರ್ಥಿಗಳನ್ನು ನೋಡಿದ ಆರಂಭದ ನಿಮಿಷದಲ್ಲೇ ವ್ಯವಸ್ಥಾಪಕರು ಅವರ ಬಗ್ಗೆ ಒಂದು ನಿಶ್ಚಿತ ಅಭಿಪ್ರಾಯಕ್ಕೆ ಬಂದಿರುತ್ತಾರಂತೆ. ಫಸ್ಟ್ ಇಂಪ್ರೆಷನ್ is best ಎಂಬುದು ಅಭ್ಯರ್ಥಿಯ ವಿಜಯದ ಅವಕಾಶಗಳನ್ನು ಪ್ರಭಾವಿತಗೊಳಿಸುತ್ತದೆ. ಹಾಗಾದರೆ ಮೊದಲ ಸಂದರ್ಭದಲ್ಲಿಯೇ ನಮ್ಮದೇ ಆದ ಛಾಪನ್ನು ಮುದ್ರಿಸಲು ಪರಿಣಾಮಕಾರಿಯಾದ ಫಸ್ಟ್ ಇಂಪ್ರೆಷನ್ನು ಸ್ಥಾಪಿಸಲು ಏನು ಮಾಡಬೇಕು, ಹೇಗೆ ಮಾಡಬೇಕು ತಿಳಿಯೋಣವಲ್ಲವೇ? ಸಂದರ್ಶನಗಳಿಗೆಂದು ಎಲ್ಲರೂ ಅಗತ್ಯ ಸಂಗತಿಗಳನ್ನು ಓದಿರುತ್ತಾರೆ, ಸಿದ್ಧವಾಗಿ ಬರುತ್ತಾರೆ. ಆದರೆ ಕೆಲವರಷ್ಟೇ ಸಫಲರಾಗುತ್ತಾರೆ. ಕಾರಣವೇನಿರಬಹುದು? ಉಳಿದವರಿಗಿಂತ ಆ ವಿಜಯವನ್ನು ಸಾಧಿಸಿದ ಅಭ್ಯರ್ಥಿಗಳು ಸಂದರ್ಶನ ಮಾಡುವವರ ಮೇಲೆ ವಿಭಿನ್ನವಾದ ಮುದ್ರೆಯನ್ನು ಒತ್ತಿರುತ್ತಾರೆ. ಆ ರೀತಿ ಆಸಕ್ತಿಯನ್ನು ಉಂಟು ಮಾಡುವಲ್ಲಿ ಫಸ್ಟ್ ಇಂಪ್ರೆಷನ್ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಯಾರನ್ನಾದರೂ ಮೊದಲ ಸಾರಿ ನೋಡಿದಾಗ ಅವರ ಆಕಾರ, ಪ್ರವರ್ತನೆ, ಮಾತಿನ ಧಾಟಿಯನ್ನು ಗಮನಿಸಿ ಎಂತಹವರಿರಬಹುದು ಎಂದು ಅಂದಾಜಿಸುತ್ತೇವೆ. ಇದು ಮಾನವ ಸಹಜ ಗುಣ ಎನ್ನಬಹುದು. ಮುಖಾಮುಖಿ ಸಮಯದಲ್ಲೂ ಕೂಡ ಇದೇ ರೀತಿ ಮೊದಲ ಬಾರಿ ನೋಡಿದಾಗ ಉಂಟಾಗುವ ಫಸ್ಟ್ ಇಂಪ್ರೆಷನ್ ಅಭ್ಯರ್ಥಿಯನ್ನು ಸಂದರ್ಶಕರ ತಂಡವು ಕೇಳುವ ಪ್ರಶ್ನೆಗಳ ರೀತಿಯನ್ನು ಪ್ರಭಾವಿತಗೊಳಿಸುತ್ತದೆ. ಇಡೀ ಸಂದರ್ಶನವು ಉಲ್ಲಾಸಕರ ವಾತಾವರಣದಲ್ಲಿ ನಡೆಯುವಂತಾಗಲು ಇದು ತುಂಬಾ ಅವಶ್ಯಕ. ಇದಕ್ಕಾಗಿ ಚಿಕ್ಕ ಚಿಕ್ಕ ವಿಷಯಗಳ ಬಗ್ಗೆ ಶ್ರದ್ಧೆ ತೆಗೆದುಕೊಳ್ಳುವುದರಿಂದ ಸಕ್ಸಸ್ ಅನ್ನು ವಶಪಡಿಸಿಕೊಳ್ಳಬಹುದಾಗಿದೆ. ಮುಖಾಮುಖಿಯಲ್ಲಿ ಸಾಧ್ಯವಾದಷ್ಟು ವೇಗವಾಗಿ ಸಂದರ್ಶಕರನ್ನು ಆಸಕ್ತಿ ಮತ್ತು ಏಕಾಗ್ರತೆಯನ್ನು ನಮ್ಮತ್ತ ಸೆಳೆದುಕೊಳ್ಳಲು ಪ್ರಯತ್ನಿಸಬೇಕು. ಅವರು ಎಂತಹ ಲಕ್ಷಣಗಳಿರುವ ಅಭ್ಯರ್ಥಿಗಾಗಿ ಹುಡುಕುತ್ತಿದ್ದಾರೋ ಅದು ನಾವೇ ಎಂದು ಗುರುತಿಸುವ ಹಾಗೆ ಮಾಡಬೇಕು. ಸಾಮಾನ್ಯವಾಗಿ ಮಾಲೀಕರು, ಮ್ಯಾನೇಜರ್ಗಳು ತಮ್ಮೊಂದಿಗೆ ಸೇರಿ ಕೆಲಸ ಮಾಡಲು ಅನುಕೂಲಕರವಾದ, ನಾಲ್ವರೊಂದಿಗೆ ಬೆರೆಯುವಂತಹ ಮನಸ್ತತ್ವ ಇರುವಂತಹ ನಿಪುಣರು ಬೇಕೆಂದು ಭಾವಿಸುತ್ತಾರೆ. ಫಸ್ಟ್ ಇಂಪ್ರೆಷನ್ನಲ್ಲಿಯೇ ಅಭ್ಯರ್ಥಿಯು ಯತ್ನಿಸುತ್ತಾರೆ. ಅಭ್ಯರ್ಥಿಯು ಅಂತಹವನು ಅಥವಾ ಇಲ್ಲವೇ ಎಂಬುದನ್ನು ತಿಳಿದುಕೊಳ್ಳಲು ಯತ್ನಿಸುತ್ತಾರೆ. ಅಭ್ಯರ್ಥಿಯ ಬಗ್ಗೆ ವಿಶ್ವಾಸ ಮೂಡಿದಾಗ ಆತನ ಪ್ರೊಫೈಲ್ ಬಗ್ಗೆ ಇನ್ನಷ್ಟು ಆಸಕ್ತಿ ತೋರಿಸುತ್ತಾರೆ. ಅನಗತ್ಯ ಮಾತು ಬೇಡ. ಮಾತನಾಡುವ ಸಮಯದಲ್ಲಿ ಒಂದು ವೇಳೆ ಆ ಹಿಂದೆ ಉದ್ಯೋಗದ ಅನುಭವವಿದ್ದರೆ ಹಳೆಯ ಕಂಪನಿಯ ಬಗ್ಗೆ ಆಗಲಿ, ಬಾಸ್ ಬಗ್ಗೆ ಆಗಲಿ ಅನುಚಿತವಾಗಿ ಮಾತನಾಡಬಾರದು. ಸಂದರ್ಶನಕ್ಕೆ ಸೂಕ್ತವಾದ ಉಡುಪನ್ನು ಧರಿಸಿರಬೇಕು. ಯಾವ ಉದ್ಯೋಗಕ್ಕಾಗಿ ಅರ್ಜಿ ಹಾಕುತ್ತಿದ್ದೇವೆ ಎಂಬ ಹಿನ್ನೆಲೆಯಲ್ಲಿ ತಯಾರಾಗಬೇಕು. ಮಾತನಾಡುವಾಗ ತಡವರಿಸಬಾರದು. ಏನನ್ನೇ ಹೇಳಿದರೂ ಸ್ಪಷ್ಟತೆ ಮತ್ತು ಅರ್ಥವಾಗುವಂತಿರಬೇಕು. ಕೆಲವರು ಮೊದಲ ಇಂಪ್ರೆಷನ್ನಲ್ಲೇ ಅಂಕ ಗಳಿಸಬೇಕೆಂಬ ಆತುರದಿಂದ ಅತಿಯಾಗಿ ವರ್ತಿಸುವುದುಂಟು. ಯಾವುದು ಎಷ್ಟು ಅನಗತ್ಯವೋ ಅಷ್ಟನ್ನೇ ಮಾತನಾಡಬೇಕು. ಒಂದು ಅಂದಾಜಿನ ಪ್ರಕಾರ ಪ್ರೊಫೈಲ್ ಎಷ್ಟೇ ಉತ್ತಮವಾಗಿ ಇದ್ದರೂ ಸಂದರ್ಶನಕ್ಕೆ ವಿಳಂಬವಾಗಿ ಬರುವ ಅಭ್ಯರ್ಥಿಗಳನ್ನು ಉದ್ಯೋಗಕ್ಕೆ ಸೇರಿಸಿಕೊಳ್ಳಲು ಸಂಸ್ಥೆಗಳು ಇಷ್ಟಪಡುವುದಿಲ್ಲ.
ಸಿದ್ಧತೆ. ಸಂದರ್ಶನಕ್ಕೆ ಹಾಜರಾಗುವ ಮುನ್ನ ಸದರಿ ಕಂಪನಿ ಕುರಿತು, ಅರ್ಜಿ ಹಾಕುವ ಉದ್ಯೋಗದ ಬಗ್ಗೆ ಪೂರ್ತಿಯಾಗಿ ತಿಳಿದಿರಬೇಕು. ಇದರಿಂದ ಸಂಸ್ಥೆಯು ನಮ್ಮಿಂದ ಏನು ಇಚ್ಛಿಸುತ್ತದೆ ಎಂಬುದು ಗೊತ್ತಾಗುತ್ತದೆ. ಯಾವ ರೀತಿ ಸಿದ್ಧವಾದರೆ ಸಂದರ್ಶನದಲ್ಲಿ ಜಯ ಸಾಧಿಸಬಹುದು ಎಂಬುದು ಅರಿವಿಗೆ ಬರುತ್ತದೆ. ಸರಿಯಾಗಿ ತಿಳಿದುಕೊಳ್ಳದೆ ಹೋಗುವುದರಿಂದ ಆತ್ಮವಿಶ್ವಾಸವೇ ಕುಗ್ಗಿಬಿಡುತ್ತದೆ. ದೃಷ್ಟಿ ಕೇಂದ್ರೀಕೃತವಾಗಿರಲಿ. ಪರಿಚಯವನ್ನು ಮಾಡಿಕೊಳ್ಳುವ ಸಮಯದಲ್ಲಿ ನೇತ್ರದ ಮುಖಾಮುಖಿ ಅಗತ್ಯ. ಪಕ್ಕಕ್ಕೆ ನೋಡುವುದು, ಕೊಠಡಿಯಲ್ಲಿ ಇತರ ವಸ್ತುಗಳ ಮೇಲೆ ದೃಷ್ಟಿ ಹಾಯಿಸುವುದು ಒಳ್ಳೆಯದಲ್ಲ. ಸಂದರ್ಶಕರತ್ತ ದೃಷ್ಟಿ ಹಾಯಿಸುವುದೇ ಉತ್ತಮ. ಇದರ ಮೂಲಕ ನಾವು ಅವರ ಸಮಯವನ್ನು ಗೌರವಿಸುತ್ತೇವೆ ಎಂದು, ಸಂದರ್ಶನದ ಬಗ್ಗೆ ಕೇಂದ್ರೀಕೃತರಾಗಿದ್ದೇವೆ ಎಂಬುದು ಅವರಿಗೆ ಮನದಟ್ಟಾಗುತ್ತದೆ. ಅವರು ಹೇಳುವುದನ್ನು ಕೇಳುತ್ತಾ ಅಗತ್ಯವೆನಿಸಿದರೆ ತಲೆಯಾಡಿಸುವುದು ಅವಶ್ಯಕ. ನಮ್ಮ ಆಸಕ್ತಿ ದೇಹದ ಭಾಷೆಯಲ್ಲೂ ಸ್ಪಷ್ಟವಾಗುತ್ತಿರಬೇಕು. ಇವೆಲ್ಲವೂ ಫಸ್ಟ್ ಇಂಪ್ರೆಷನ್ನ ಮೇಲೆ ಹೆಚ್ಚು ಪರಿಣಾಮ ಬೀರುತ್ತವೆ. ಪ್ರಶ್ನೆಗಳನ್ನು ಕೇಳುವುದು. ಸಂದರ್ಶನದ ಸಮಯದಲ್ಲಿ ಪ್ರಶ್ನೆಗಳನ್ನು ಕೇಳುವ ಮೂಲಕ ನಾವು ಆ ಸಂಭಾಷಣೆಯಲ್ಲಿ ಮಿಳಿತವಾಗಿದ್ದೇವೆ ಎಂಬುದು ವ್ಯವಸ್ಥಾಪಕರಿಗೆ ಅರ್ಥವಾಗುತ್ತದೆ. ಉದ್ಯೋಗದ ಬಗೆಗೆ ನಮಗಿರುವ ಆಸಕ್ತಿಯು ವೇದ್ಯವಾಗುತ್ತದೆ. ಕೆಲಸದಲ್ಲಿ ಉತ್ಸಾಹ ಇರುವುದೇ ಎಂತಹ ಉದ್ಯೋಗಕ್ಕಾದರೂ ಇರಬೇಕಾದ ಪ್ರಧಾನ ಲಕ್ಷಣ. ಆ ರೀತಿಯಲ್ಲಿ ಈ ಕುತೂಹಲವನ್ನು ತೋರಿಸುವ ಉದ್ಯೋಗಾರ್ಥಿಗಳನ್ನು ಯಾರೂ ಕೈಬಿಡುವುದಿಲ್ಲ. ಜಾಗ್ರತೆಯಿಂದ ಆಲಿಸುವುದು. ಸಂದರ್ಶನದ ಸಮಯದಲ್ಲಿ ಮಾತನಾಡುವುದು ಹೇಗೆ ಮುಖ್ಯವೋ ಜಾಗೃತಿಯಿಂದ ಆಲಿಸುವುದೂ ಅಷ್ಟೇ ಮುಖ್ಯ. ಸಂಭಾಷಣೆಯನ್ನು ಸೂಕ್ಷ್ಮವಾಗಿ ಗಮನಿಸಬೇಕು. ಬಾಡಿ ಲ್ಯಾಂಗ್ವೇಜ್, ಮುಖದ ಕ್ರಿಯೆಯನ್ನು ದೃಷ್ಟಿಯಲ್ಲಿ ಇಟ್ಟುಕೊಂಡು ಉತ್ತರವನ್ನು ಕೊಡಬೇಕು. ಮಾತುಗಳ ಮೂಲಕ. ಪರಿಚಯದ ಸಮಯದಲ್ಲಿ ಸ್ಪಷ್ಟವಾದ ಧ್ವನಿಯನ್ನು ಕೇಳಿಸಬೇಕು. ಎದುರಿನವರಿಗೆ ಅರ್ಥವಾಗುವ ಹಾಗೆ ಸಮಾಧಾನದಿಂದ ಸ್ಪಷ್ಟವಾಗಿ ಮಾತನಾಡುತ್ತಲೇ ಆತ್ಮವಿಶ್ವಾಸವನ್ನು ತೋರ್ಪಡಿಸಬೇಕು. ಇದು ಪೂರ್ತಿಯಾಗಿ ಸನ್ನದ್ಧರಾಗಿ ಬಂದಿದ್ದೇವೆ ಎಂಬುದನ್ನು ಬಿಂಬಿಸುತ್ತದೆ. ಪ್ರಾಮುಖ್ಯತೆ. ಈ ಸಂದರ್ಶನದ ಮಟ್ಟಿಗೆ ಪ್ರಪಂಚದಲ್ಲಿ ಎಲ್ಲರಿಗಿಂತಲೂ ಎಲ್ಲವುದಕ್ಕಿಂತಲೂ ನಮ್ಮನ್ನು ಸಂದರ್ಶಿಸುತ್ತಿರುವ ವ್ಯಕ್ತಿಯೇ ನಮಗೆ ಮುಖ್ಯ. ಪೂರ್ತಿಯಾಗಿ ಅವರ ಮೇಲೆಯೇ ಏಕಾಗ್ರತೆ ಇರಬೇಕು. ಸಾಧ್ಯವಾದಷ್ಟು ಅಲ್ಲಿಯೇ ಮನಸ್ಸಿಟ್ಟು ಮಾತನಾಡಬೇಕು. ಆತ್ಮವಿಶ್ವಾಸ. ಅದೇ ರೀತಿ ಒಟ್ಟಾರೆಯಾಗಿ ಆತ್ಮವಿಶ್ವಾಸವನ್ನು ಪ್ರದರ್ಶಿಸುವುದನ್ನು ಮರೆಯುವಂತಿಲ್ಲ. ಸ್ಪಷ್ಟವಾಗಿ ಖಚಿತತೆಯಿಂದ ಮಾತನಾಡಬೇಕು. ಅಗತ್ಯವೆನಿಸಿದಾಗ ಮುಗುಳು ನಗೆಯ ಪ್ರದರ್ಶನವಿದ್ದರೂ ಅಡ್ಡಿಯಿಲ್ಲ. ಸರಿಯಾದ ಭಂಗಿಯಲ್ಲಿ ಸೌಕರ್ಯಯುತವಾಗಿ ಕುಳಿತುಕೊಳ್ಳಬೇಕು. ಧನ್ಯವಾದಗಳು.